ಯಾರು ಲೈಕ್ ಕೊಟ್ರೆ? ಯಾ ಹರೀಶ್, ಹಾಯ್, ಗುಡ್ ಮಾರ್ನಿಂಗ್ ಅಕ್ಕ ಅಂತ ಕಳಿಸಿದ್ದೀರಾ. Hi, good morning brother. Tea coffee ಆಯ್ತಾ? ನಿನ್ನೆ ಮಧ್ಯಾಹ್ನ ಲೈವ್ ಬಂದಿದ್ದು. Thank you so much, like done ಅಂತ ಕಳಿಸಿ. ನಿನ್ನೆ ಎರಡು ಗಂಟೆ ಒಂದೂವರೆ ಆಗಿತ್ತು. ಹಾಂ, ಆಯಿತು, ಟೀ ಕಾಫಿ ಆಯಿತು. ನಿನ್ನೆ ಮಧ್ಯಾಹ್ನ ನಾನು ಲೈವ್ ಬಂದಿದ್ದೆ, ತೋರ್ಸೋಣ ಎಲ್ಲ ಅಂತ ಅಲ್ಲೆಲ್ಲ. ಆದರೆ ಅರ್ಧದಲ್ಲೇ ಮತ್ತೆ ಸಂಡೂರು ಹೋಗ್ಬೇಕಾತು, ಹೋಗ್ಬಿಟ್ಟೆ ನಾನು. ಅದು ವ್ಲಾಗ್ ರೆಡಿ ಮಾಡೀನಿ, ಹಾಕಕ್ಕೆ ಆಗವಲ್ದು. ಹಾಂ, ಆಯಿತು. ಏನು ಸಮಾಚಾರ ಬ್ರದರ್? ನೀವು ಮಧ್ಯಾಹ್ನ ಬ್ಯುಸಿ ಇರ್ತೀರಲ್ಲ ಆಲ್ಮೋಸ್ಟ್ ಎಲ್ಲ. ನಿಮ್ಮ ಕಡೆ ಹೆಂಗಿದೆ ವಾತಾವರಣ? ಯಾರೋ ಇನ್ನೊಬ್ರು ಬಂದಿದ್ದಾರೆ, ಹಾಯ್ ಅಂತ ಕಳಿಸಿ. ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಆಗಿ.
ವಾತಾವರಣ ಹೇಗಿದೆ ಬ್ರದರ್ ಆ ಕಡೆ ಎಲ್ಲ? ಏನು ಗೊತ್ತಾ, ನಿನ್ನೆ ಇರಂಗಿದ್ರೆ ನೆಮ್ಮದಿಯಾಗಿರ್ಬೇಕು ಅಂತೇಳಿ ಒಂದು ಲೈವಲ್ಲಿ ಹೋಗಿದ್ದೆ. ಮೋಡ ಕವಿದ ವಾತಾವರಣ. ಇನ್ನು ಒಂದು ವಾರ ಸೈಕ್ಲೋನ್ ಇದೆ, ಆಂಧ್ರ ಪ್ರದೇಶದಿಂದ ಈಚೆ ಬರ್ತಿದೆ ಎಲ್ಲ ಕಡೆ. ಮೋಡ ಕವಿದ ವಾತಾವರಣ ನಮಗೂ ಕೂಡ. ಏನು ಗೊತ್ತಾ, ಸುಮಾರು ಒಂದು ನಾಲ್ಕೈದು ವ್ಯೂವರ್ಸು ಮಮತಾ ಸಿಸ್ಟರ್ಗೆ ಪಿನ್ ಕೊಡಿ, ಮಮ್ ಮಮತಾ ಸಿಸ್ಟರ್ಗೆ ಪಿನ್ ಕೊಡಿ ಅಂತ. Like done Mamata sister, thank you so much. ಗೋಪಾಲಣ್ಣ ಚೆನ್ನಾಗಿದ್ದೀರಾ? ಟೀ ಕಾಫಿ ಆಯಿತಾ? ನನಗೆ ನನಗೆ ಯಾರಂತ ಗೊತ್ತಿಲ್ಲ, ಯಾರು ಗೊತ್ತಾ ನಿಮಗೆ, ಅವ್ರು ಯಾರು ಗೊತ್ತಾ ನಿಮಗೆ ಅಂತ ಅವರನ್ನು ಕೇಳೋದು. ನನಗೆ ಎಷ್ಟು ನಕ್ಕೆ ಅಂದರೆ ಒಂದು ನಾಲ್ಕು ಜನ ನನಗೆ ಊಟ ಆಯಿತಾ ಮಮತಾ ಸಿಸ್ಟರ್ ಅಂತ ಕೇಳೋರು. ಅವ್ರು ಗೊತ್ತಾ ನಿಮಗೆ ಅಂತ ಅವ್ರು ಅವ್ರನ್ನ ಕೇಳಿದರೆ ನನಗೆ ನಗಾಡೋದು. ಗೊತ್ತು ನಮಗೆ, ಮೊದಲು ಪಿನ್ ಕೊಡಿ ಅವ್ರಿಗೆ ಅಂತ ಅವ್ರು ಹೇಳೋದು. ನಾನು ಸುಸ್ತಾಗ್ಬಿಡುತ್ತೆ ಅಲ್ಲೇ ಒಂಬತ್ತುವರೆಗೆ ನೋಡೋಣ ಅಂತ ಚೆಕ್ ಮಾಡ್ತಾಯಿದ್ದೆ. Good live, thank you so much brother. ಆವಾಗ ಸೊ ಪಿನ್ ಕೊಡ್ಸೋವರೆಗೂ ಬಿಡಲಿಲ್ಲ. ಇಲ್ಲ ನೆಕ್ಸ್ಟು ನಾನು ಮಾರ್ನಿಂಗ್ ಬರ್ತೀನಿ, ಆವಾಗ ಲೈವ್ ಬಂದಾಗ ಕೊಡ್ತೀನಿ ಮಮತಾ ಅವರೇ ಅಂತ ಅವರು. ಇಲ್ಲ ಇವಾಗ ನೀ ಪಿನ್ ಕೊಟ್ಟರೆ ನಾಳೆ ನಿಮ್ಮ ಲೈವ್ ನಾನು ಅಟೆಂಡ್ ಆಗ್ತೀನಂತ ಅವರು. ಯಾರಂತಲೇ ಗೊತ್ತಿಲ್ಲರಿ, ಒಂದು ಇಬ್ಬರು ಮೂವರು ನನ್ಗೆ ಹೇಳ್ತಾರೆ ಮಮತಾ ಸಿಸ್ಟರಿಗೆ ಕೊಡಿ, ಮಮತಾ ಸಿಸ್ಟರಿಗೆ ಕೊಡಿ ನೀವು ಪಿನ್ನು ಅಂತ. ಎಷ್ಟೊಂದು ಒಳ್ಳೆ ಮನ್ಸಿರೋರು ತುಂಬ ಜನ ಇದ್ದಾರೆ. ನಾನು ಅನ್ಕೊಂಡಿದ್ದೆ ಯಾರೂ ಅಷ್ಟು ಚೆನ್ನಾಗಿಲ್ಲ ಅಂತ. ಇಲ್ಲ, ನಂದು ಮುಂದೆ ಬೇರೆ ಇದೆಲ್ಲ ಅವ್ರು ಹೇಳಿದ್ರು ಮಮತಾ ಮಮತಾ ಮತ್ತು ಇನ್ನೊಂದೇನೋ ಇದೆ, ಅದು ಸಿಕ್ಸ್ ಡಬಲ್ ಏಟು ಏನೋ ಇದೆ. ಇಲ್ಲ ಅವ್ರಿಗೆ ಕೊಡಿ, ಇನ್ನು ಅವ್ರಿಗೆ ಗೊತ್ತು ನಮಗೆ, ನೀವು ಕೊಡು ಅವ್ರಿಗೆ ಅಂತ ಹೇಳೋರು. Harish super super live, thank you so much. ಏನಿವತ್ತು special? ಮೋಡ ಕವಿದ ವಾತಾವರಣ ಸ್ಪೆಷಲ್ಲು ನೋಡಿ. ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡಿ ಕೈಯೆಲ್ಲ ಎಕ್ಸಸ್ ಆಫ್ ಹೀಟ್ ಆಗಿಬಿಟ್ಟತೆ. ಹೆಂಗೆ ಗೊತ್ತಾ, ಎಷ್ಟು ಖುಷಿ ಖುಷಿಯಾಗಿಂದ ಹೋಗಿದ್ದೆ ಗೊತ್ತಾ. ಅವ್ರ ಜೊತೆಗೆಲ್ಲ ನಾ ಹಬ್ಬ ಮಾಡೋಣ, ಊಟ ಗೀಟ ಮಾಡೋಣ. ಸ್ವಾಮಿಯೇ ಶರಣಮಯ್ಯಪ್ಪ. ನಮಗೆ ನನ್ಗೆ ಗೊತ್ತಾ, ನಾನು ನಿನ್ನೆ ಸಂಡೂರ್ಗೆ ಹೋಗಿದ್ನಲ್ಲ, ಅಲ್ಲೇ ನಮಗೆ ಕಂಪ್ಯೂಟ್ರು ಅಂದರೆ ಸರ್ಟಿಫಿಕೇಟ್ ಬೇಕಿತ್ತು, ಅಲ್ಲಿ ಕೇಳೋಣ ಅಂತ ಹೋಗಿದ್ದೆ. ಅವರು ತಿರುಪತಿ ತಿಮ್ಮಪ್ಪಗೆ ಹೋಗಿದ್ರಂತೆ, ನನಗೆ ಪ್ರಸಾದ ಕೊಟ್ಟರು ಗೊತ್ತಾ. ಇನ್ನೂ ಒಂದು ಖುಷಿ ಪ್ಲಸ್ ಪಾಯಿಂಟ್ ನನಗೆ. ಇಲ್ಲಿ ಪ್ರಸಾದ ಸಿಗ್ಲಿಲ್ಲದ್ರು ಅಲ್ಲಿ ಪ್ರಸಾದ ಸಿಕ್ತು ಅಂತ ನನಗೆ ಖುಷಿ ಆಯಿತು. ಹಂಗೆ.
ಇರ್ರಿ, ಹೋಗ್ಬೇಡ್ರಿ. ಓಯ್, ಬೇರೆ ಫೋನ್ ಯೂಸ್ ಮಾಡ್ಬೇಕು ನನಗೆ. ಸಡನ್ಲಿ ಫೋನ್ ಬಂದ್ಬಿಡ್ತಾವು, ಏನು ಮಾಡೋದು ಗೊತ್ತೇ ಆಗಲ್ಲ. ಸ್ವಾಮಿಯೇ ಶರಣಮಯ್ಯಪ್ಪ. Thank you. Good live, super super, good live, good live. Phone ಬಂತು. ಬನ್ನಿ ಬನ್ನಿ ಜನರೇ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you so much. ಬರ್ತ ಬರ್ತಾರೆ ಆಲ್ಮೋಸ್ಟ್. ಏನು ಗೊತ್ತಾ, ನಾನು ಮಾರ್ನಿಂಗ್ ಯಾಕೆ ಬರ್ತೀನಿ ಅಂದರೆ, ಮಾರ್ನಿಂಗ್ ನಿಮ್ಮ ಜೊತೆ ಮಾತಾಡಲಿಲ್ಲ ಅಂದರೆ ಥೋ ಮಾಡಬೇಕಿತ್ತಲ್ಲ ಲೈವ್, ಹಂಗೆ ಹೋಗ್ಬಿಟ್ಟೆ ಅಂತ. ನೋಡಿ, ಜಸ್ಟ್ ಫೋನ್ ಬಂತು. ಫೋನ್ ಮತ್ತೆ ಫೋನ್ ಕನೆಕ್ಟ್ ಆಗೋಕ್ಕೆ ಮತ್ತೆ ಒಂದು ನಿಮಿಷ ಬೇಕು. ಅಯ್ಯೋ ಬೇಡ ಈ ಗೊಂಬೆ ಎಲ್ಲ. ಆಯಿತು, ನಿಮ್ಮ ಮುಖನಾದರೂ ಹಾಕಪ್ಪ, ನೋಡ್ತೀವಿ. ಗಣಪತಿ ತೆಗೆದು. ಹರೀಶ್ ಬ್ರದರ್ ತುಂಬ ಸಪೋರ್ಟ್ ಮಾಡ್ತೀರ್ರಿ, ನನ್ಗೆ ತುಂಬ ಖುಷಿ ಆಗ್ತೈತೆ. ಎಷ್ಟೋ ಐದು ನೂರ ಎಂಬತ್ತಾರು ಜನ ನನಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ನಿನ್ನೆ ಲೈವ್ ಬಂದಿದ್ದೆ ರಾತ್ರಿ, ನಾನು ಬಸ್ಸಲ್ಲಿ ಕೂತ್ಕೊಂಡಾಗೆ, ನೀವು ಬರಲಿಲ್ಲ. ನಾನು ರೀಚ್ ಆಗಿದ್ದು ಕೂಡ್ಲಿಗಿನೇ ಏಳುವರೆ ಆಗಿತ್ತು ಗೊತ್ತಾ. ಬರ್ತೀರಾ ಅನ್ಕಂಡೆ. ಗೋಪಾಲಣ್ಣ ಅಷ್ಟೇ ಬಂದಿತ್ತು. ಪಾಪ ಬಸ್ ಸ್ಟಾರ್ಟ್ ಆಗಿಬಿಡ್ತು, ಬಸ್ಸಿನ ಸೌಂಡಿಗೆ ಏನು ಕೇಳಿಸಲ್ಲ ಅಂತೇಳಿ ಬಾಬಾ ಹೇಳಿದೆ. ಮನೆ ಬರೋತ್ತಿಗೆ ಎಂಟು ಕಾಲು, ಮನೆಯಿಂದ ಕಣಕ್ಕೆ ಬರೋಕ್ಕೆ ಒಂಬತ್ತು ಗಂಟೆ. ಸುಸ್ತಾಗಿತ್ತು, ಮಾಡೋಣ ಅಂದ್ಕೊಂಡೆ. ಮನೇಲಿ ಅಪ್ಪ ಅಮ್ಮ ಮಲಗಿಬಿಟ್ಟಿದ್ರಲ್ಲ, ಲೈವ್ ಮಾರ್ನಿಂಗ್ ಹೋದ್ರಾಯ್ತು ಅಂತ ಸುಮ್ಮನೆ ಆಗ್ಬಿಟ್ಟೆ. ಡ್ಯಾನ್ಸ್ ಮಾಡ್ತೀರಾ ನೀವು? ನಿಮ್ಮ ಡ್ಯಾನ್ಸ್ ಬರುತ್ತಾ ಹರೀಶ್? ನೀವೇನು ವರ್ಕ್ ಮಾಡೋದು ಗೊತ್ತೇ ಆಗಲಿಲ್ಲ. ಪಿ ಯು ಸಿ ಓದಿದ್ದೀನಿ ಅಂತೀರಾ, ಎಷ್ಟೊಂದು ನಾಲೆಡ್ಜ್ ಇದೆ, ತಪ್ಪು ಹೇಳ್ತೀರಾ ಅನ್ಸತ್ತೆ ನನಗೆ. ಇವತ್ತೇನು ಗೊತ್ತಾ, ನಮ್ಮ ಕರ್ನಾಟಕದ ಜಿಲ್ಲೆಗಳ ಬಗ್ಗೆ ಹೇಳೋಣ ಅಂತ. ಕರ್ನಾಟಕದ ಜಿಲ್ಲೆಗಳು ಒಂದು ಬಿಜಾಪುರ ಜಿಲ್ಲೆ ಮುಗೀತು. ಈ ಗುಲ್ಬರ್ಗ, ಯಾದಗಿರಿ ತಗೊಳ್ಳೋಣ ಅಂತ ಅದೀನಿ. ರಾತ್ರಿ ನನಗೆ ಎಷ್ಟಾಗುತ್ತೋ ಅಷ್ಟು ಮಾತಾಡೋಣ ಅಂತ. ಅದರ ತಪ್ಪಂತ ಇನ್ಫಾರ್ಮೇಷನ್ ಕೊಡಲ್ಲ, ನನ್ನ ಕೈಲಾದಷ್ಟು ನಿಜನೇ ಬುಕ್ ಹಿಡ್ಕೊಂಡಾದರೂ ಹೇಳ್ತೀನಿ. ಮತ್ತೆ ಯಾರು ಬಂದಿದ್ದು? ಬಂದು ಹೋದ್ರು ಹಾಗೆ.
ಗೋಪಾಲಣ್ಣ, ನಿಮ್ದು ಯಾವೂರು? ಮಂಗಳೂರು. ಮಂಗಳೂರು ಅಂತೆ. ಮಾತಾಡಲ್ಲ ಅಣ್ಣ ಅದು. ಗುಡ್ ಲೈವ್ ಹೌದು. ನಿಮ್ದು ಯಾವೂರು? ಹರ್ಷ ಬ್ರದರ್ ಕೇಳ್ತಿದ್ದಾರೆ, ಬ್ರದರ್ ಹೇಳಿ. Super super live, thank you so much. Hi hi. Super. ಅಲ್ಲಿ ಹರ್ಷ ಬ್ರದರ್ ಕೇಳ್ತಿದ್ದಾರೆ, ಗೋಪಾಲಣ್ಣ ನಿಮ್ಮದು ಯಾವ ಊರು? ಮಂಗಳೂರಲ್ಲವೇ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಂಗೆ ಹೋಗಬೇಡಿ. ಯಾರಂತ ಹೇಳಿ, ಆಯ್ ಅಂತ ಕಳಿಸಿ. ಲೈಕ್ ಮಾಡಿದ್ರೆ ಲೈಕ್ ಡನ್ ಅಂತ ಕಳಿಸಿ, ಸಬ್ಸ್ಕ್ರೈಬ್ ಆದರೆ ಸಬ್ಸ್ಕ್ರೈಬ್ ಡನ್ ಅಂತ ಕಳಿಸಿ. ಹಂಗೆ ಹೋಗಬೇಡಿ, ಲೈವ್ ಬಂದಿರ್ತೀರ, ಮಾತಾಡೋಣ. ಮಂಗಳೂರು ಗೋಪಾಲ ಅಣ್ಣಂದು ಮಂಗಳೂರು, ಹರ್ಷ ಅಣ್ಣಂದು ಯಾವ ಊರು? ಮಂಗಳೂರು ಗೋಪಾಲಣ್ಣ, ಹರ್ಷ ಅಣ್ಣಂದು. ಲೈಕ್ ಸಬ್ಸ್ಕ್ರೈಬ್ ಆಗಿ ಮತ್ತೆ ಒಂದು ಲೈಕ್ ಕೊಡಿ. ಓ ಅಂದೆ, ಏನಂದೆ? Super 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 ಗೋಪಾಲಣ್ಣ super. Coffee tea ಆಯ್ತಾ? ಟಿಫನ್ ರೆಡಿ ಆಗ್ತಿರ್ಬೇಕಲ್ಲ ಹರೀಶ್ ನಿಮ್ಮ ಮನೆಯಲ್ಲಿ ಇವಾಗ? ಯಾರು ಬರಲ್ಲ. ಮತ್ತು ರಾತ್ರಿ ನನಗೆ ಎಂಟು ಗಂಟೆ ನಂತರ ಲೈವ್ ತಗೊಂಡ್ರೆ ನನಗೆ ಓದೋಕ್ಕಾಗಲ್ಲ ಗೊತ್ತಾ? ನನಗೆ ಅದೊಂದು, ನಾನು ಅದಕ್ಕೆ ಏಳುವರೆಗೆ ಬರ್ತೀನಿ ಅಂದ್ರೆ ಯಾರೋ ಮುತ್ತಪ್ಪಣ್ಣ ಎಂಟುವರೆ ಮೇಲೆ ಬರ್ ಬರ್ರಿ ಸಿಸ್ಟರ್ ನೀವು, ನನ್ನ ಸಬ್ಜೆಕ್ಟ್ ತಗೊಂಡು ಬರ್ತೀನಿ ಅಂತಾರೆ ಅವರು. ಚಹಾ ಕುಡ್ದೆ, ಚಹಾ ಕುಡ್ದೆ, ಎಷ್ಟು ಚಂದ ಹೇಳ್ತಿರಲ್ಲ ಚಹಾ ಕುಡ್ದೆ ಅಂತ. ಹ್ಮ್ ನೋಡು, ಇಬ್ರದು ಒಂದೇ ಕಡೆ ಮಂಗಳೂರು. ಹೌದು, ನಮಗೆ ಅರ್ಥ ಆಗುತ್ತೆ ಸಿಸ್ಟರ್. ಹ್ಮ್ ಏನ್ ಗೊತ್ತಾ, ಎಕ್ಸಾಮ್ ನಾಳೆ ಒಂದು ಎರಡಕ್ಕೇನೆ ಎಕ್ಸಾಮ್ ಇರಬೇಕು. ಶನಿವಾರ ಅಥವಾ ಭಾನುವಾರ ದಿನ ಎಕ್ಸಾಮ್ ಐತೆ ನಮ್ಮದು. ಕೆ ಸೆಟ್ ಅಪ್ಲಿಕೇಶನ್ ಹಾಕಿದ್ದೆ. ಇಡೀ ಒಂದು ತಿಂಗಳು ಎಷ್ಟು ಮೂ ಇಪ್ಪತ್ತೈದು ದಿನ ನಾವು ಏನೂ ಓದೇ ಇಲ್ಲ ಬುಕ್ಕ ಮಾತ್ರ. ಹಂಗೆ ನೋಡೋದು, ವರ್ಕ್ ಮಾಡಿದೀವಲ್ಲ, ಬುಕ್ ಇಟ್ಕೊಂಡು ಒಂದು ನೀಟ್ ಎಲ್ಲ ಕುತ್ಕೊಂಡು ಓದ್ಬಿಡೋದು. ಹಾಗೆ ಎಕ್ಸಾಮ್ ಅಟೆಂಡ್ ಮಾಡ್ತೀನಿ ಅಷ್ಟೇ. ಆಗ ಕೆಲಸ ಆಗಲಿ, ಯಾವುದು ನಿಲ್ಲುವುದಿಲ್ಲಲ್ಲ. ಕಾಲ ಬಂದಂತೆ ಜೀವನ ಸಾಗಿದಂತೆ ಸಾಗಬೇಕು ಈ ಮಾನವನ ಜನ್ಮ. ಯಾರು ಇದ್ದರೂ ಇರದಿದ್ದರೂ ಸಾಗುತ್ತೆ ಈ ಜೀವನ.
ನಮ್ಮ ಊರಿನ ಅಣ್ಣ ಯಾರು? Happy sister, okay super, good live. ಏ ನನಗೆ ತಿರುಪತಿ ಪ್ರಸಾದ ಸಿಕ್ಕಿದೆ ಅಂದರೆ ನನಗೆ ತಿರುಪತಿಗೆ ಹೋಗೋಂಥ ಅವಕಾಶ ಸಿಗುತ್ತೆ ಅಂತ ನನಗೆ ತುಂಬ ಖುಷಿ ಆಯಿತು ನಿನ್ನೆ. ಒಂದು ಸ್ವಲ್ಪ ಏನು ಗೊತ್ತಾ, ಒಂದು ಅಜಗಜಾಂತರ ವ್ಯತ್ಯಾಸದಲ್ಲಿ ನಿನ್ನೆ ಸೊಂಡೂರಲ್ಲಿ ನೈಟಲ್ಲ ಅದು ಬಸ್ ಸೌಂಡೇ ಆಗಿಲ್ಲ ನನಗೆ. ಬಸ್ ಹಂಗೆ ಸಡನ್ನಿ ಬಂದ್ಬಿಡ್ತು. ನಾನು ಬಸ್ ಬಂತಂತ ಮುಂದೆ ಹಂಗೆ ಬಂದ್ಬಿಟ್ಟೆ. ಅವ್ನ ಡ್ರೈವರ್ ಎಷ್ಟು ಶಾರ್ಪ್ ಇದ್ದ ಏನೋ ಗೊತ್ತಿಲ್ಲ, ಹಂಗೆ ಎಷ್ಟು ಜೋರಾಗಿ ಬ್ರೇಕ್ ಹಾಕಿ ನಿಲ್ಸಿದ್ದಿಲ್ಲ ಅಂದರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಆರು ಆರು ಗಂಟೆ ನಲವತ್ತೈದು ನಿಮಿಷ ಸಮಯದಲ್ಲಿ ಸಂಜೆ. ನಿಮ್ಮೆಲ್ಲರ ಪ್ರೀತಿ, ರಾಯರ ಆಶೀರ್ವಾದ, ತಿರುಪತಿ ದೇವಪ್ಪನ ಆಶೀರ್ವಾದ, ನನ್ನ ತಾಯಿ ಆಶೀರ್ವಾದ ತುಂಬ ಇದೆ, ಅವಳ ಆಶೀರ್ವಾದ. ನಾನು ಹುಣ್ಣಿಮೆಗೆ ಹೋಗಿದ್ನಲ್ಲ, ಆ ದೇವರು. ಹ್ಞೂ ನೋಡಿ, ಇನ್ನೂ ಆಕಳಿಸ್ತಾನೆ ಇದ್ದೀನಿ. ಹರೀಶ್ ಬ್ರದರ್, ಏನು ಕೆಲಸ ಮಾಡೋದು ನೀವು? ಒಬ್ಬ ಬರ್ತಾನೆ, ಯಾರು ನಾಥೂರಾಮ್ ಗೋಡ್ಸೆ, ನಾನು ಪಕ್ಕ ನಾಥೂರಾಮ್ ಗೋಡ್ಸೆ ಭಕ್ತ ಅಂತೇಳಿ. ಅಲ್ಲ, ಆ್ಯಕ್ಚುಲಿ ಅವರು ನಿನ್ನೆ ರಾತ್ರಿ ಲೆಫ್ಟ್ ಅದೇ ಬರುವಾಗ. ಹೌದು ಹೌದು, ನೀನು ಹೌದು ಬ್ರದರ್. ಏನೂ ಇಲ್ಲ, ಏ ಏನಿಲ್ಲ, ಕಳ್ಳ ಸುಳ್ಳು ಹೇಳ್ತೀಯ ನೀನು. ನಾನೇನು ಕೇಳಲ್ಲ, ಏನು ಹೇಳು, ಏನು ಕೆಲಸ ಮಾಡ್ತೀರಾ ಅಂತ ಬ್ರದರ್. ನನಗೂ ತಮ್ಮ ಇದ್ದಾರಲ್ಲ, ನನಗಿಬ್ರು ತಮ್ಮ ಇರೋದು. ಅನ್ good live, thank you so much brother.
ನಮ್ಮ ತಮ್ಮ ಬಂದ, ಅವನು ಮೊನ್ನೆ ಏನೋ ಸ್ವಲ್ಪ ದುಡ್ಡು ಕೇಳಿದ್ನ, ಬೈದಿದ್ದೆ. ಅವನು ಹಂಗೆ ಇದ್ದ, ಅದಕ್ಕೆ ಸುಮ್ಮನೆ ಇದ್ದೆ ನಾನು. ಅವನದು ಜಾವಾಗಿದೆ, ಆರ್ಡ್ರ್ ಬರೋದು ಕಾಯ್ತಾ ಇದ್ದಾನೆ. ಸೂಪರ್ ಸಪೋರ್ಟ್ ಸೂಪರ್ ಸಪೋರ್ಟ್ ಅಂತ ಹೇಳ್ತಿದ್ದೀರಿ. Thank you so much Harish brother. ನೀವೇನು ವರ್ಕ್ ಮಾಡ್ತೀರ ನನಗೆ ಹೇಳಿಲ್ಲ, ಇದು ಬೇಜಾರಾಗುತ್ತೆ. ಹೇಳ್ಬೇಕು ನಾನು, ಏ ನನಗೆ ನೆನಪಿರ್ಬೇಕಲ್ಲ ಎಲ್ಲ. ಏನು ಗೊತ್ತಾ, ನಿಮ್ಮೆಲ್ಲರ ಸಪೋರ್ಟಿಂದ ಎಷ್ಟೊಂದಾಗಿದೆ ಗೊತ್ತಾ? ಐದು ನೂರ ಎಂಬತ್ತಾರು ಜನ ಸಬ್ಸ್ಕ್ರೈಬರ್ ಆಗಿರೋದು ನನಗೆ. ನನಗೆ ನವಂಬರ್ ಎಂಡಿಂಗ್ ಒಳಗೆ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು ಅಂತ ಆಸೆ. ನಾನು ಆದಷ್ಟು ಪ್ರಯತ್ನ ಪಡ್ತಾನೇ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನವಂಬರ್ ಎಂಡಿಂಗ್ ಒಳಗೆ ನನಗೆ ಸಾವಿರ ಸಬ್ಸ್ಕ್ರೈಬರ್ ಕ್ಲಿಯರ್ ಆದರೆ ಚೆನ್ನಾಗೈತೆ. ಸೆವೆನ್ ಎಂಟು ಮಂತಲ್ಲಿ ನನಗೆ ಮಾನಿಟೈಸೇಷನ್ ಆನ್ ಆದ ಹಂಗೆ. ನಂದು ಫೈವ್ ಮಂತ್ ಸಿಕ್ಸ್ ಮಂತ್ ಆಯ್ತು ನಾನು ಬಂದು. ಫಸ್ಟೆಲ್ಲ ಭಾಳ ಭಯ ಪಡ್ತಿದ್ದೆ ಬ್ರದರ್. ನನ್ನ ಫ್ರೆಂಡ್ ಒಬ್ಳು ಹೇಳಿ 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 ಹೇಳಿ, ಇಲ್ಲ ನನ್ನ ಲೈವ್ ಹೋಗಲ್ಲ, ನನಗೆ ಮುಖ ತೋರಿಸಲ್ಲ, ಹೆಂಗಿರ್ತಾರೋ ಏನೋ, ಹಂಗೆ ಹಿಂಗೆ ಅಂತ. Hi sister, good morning, like done, thank you so much brother. ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ನನಗೇನು ಗೊತ್ತಾ, ನಿನ್ನೆ ತಿಮ್ಮಪ್ಪನ ಪ್ರಸಾದ ಸಿಕ್ತು ಬ್ರದರ್, ನನಗೆ ತುಂಬ ಖುಷಿ ಆಯಿತು.
ನೀವು ಯಾವಾಗ ಲೈವ್ ಮಾಡ್ತೀರಾ ಹೇಳಿ, ನಾವು ಆವಾಗೆ ಒಂದೆರಡು ನಿಮಿಷನಾದರೂ ಬರ್ತೀವಿ. ಲೈವಿಗೆ ಬಂದು ಸಪೋರ್ಟ್ ಮಾಡ್ತೀವಿ. ನಿಮ್ಮ ಟೈಮಿಂಗ್ ನನಗೆ ಗೊತ್ತಿಲ್ಲ, ನೀವು ಹೇಳಿದ್ರೆ ನಾವು ಬರ್ತೀವಲ್ಲ. ಯಾಕೆ ನಾನು ಲೈವ್ ಮಾಡಲ್ಲ ಸಿಸ್ಟರ್ ಅಂದರೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಲ್ಲ ಬ್ರದರ್. ಮಾಡಿ, ನೀವು ಫೇಸ್ ಏನು ತೋರ್ಸೋಕೆ ಹೋಗಬೇಡಿ, ನಾವು ಸಪೋರ್ಟ್ ಮಾಡೋಣ. ನಮ್ಗೊಂದೇ ಸಪೋರ್ಟ್ ಮಾಡಿದ್ರೆ ಹೆಂಗೆ, ನೀವು ಸಪೋರ್ಟ್ ಮಾಡಬೇಕಲ್ಲ ನಿಮಗೂ, ಅದು ನ್ಯಾಯ ತಾನೇ. ಹೋಗ್ಬಿಟ್ರು ಹರ್ಷ ಬ್ರದರ್, ಗೋಪಾಲಣ್ಣ ಹೋಗ್ಬಿಟ್ರು. ಮತ್ತೆ ನೋಡ್ತೀನಿ, ಸ್ಕೂಲಲ್ಲಿ ವರ್ಕ್ ಇದ್ದರೆ ವರ್ಕ್ ಮಾಡ್ತೀನಿ, ಇಲ್ಲ ಇವತ್ತು ಆಗಲ್ಲ ಅನಿಸುತ್ತೆ, ಇನ್ನೂ ಸ್ವಲ್ಪ ಬ್ಯಾಂಕ್ ಕೆಲಸ ಇದೆ. ಇಲ್ಲ ನೀವು ಮಾಡಿ, ಲೈವ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ನನಗೆ ಯಾವಾಗ ತಲೆ ಕೆಟ್ಟೋಗಿರುತ್ತೆ ಅವತ್ತು ಲೈವ್ ಮಾಡ್ತೀನಿ. ಹಾಂ, ನೀನು ಒಂಥರ ವಿಚಿತ್ರ ಅದಿ ಕಣಣ್ಣ. ಅವೆಲ್ಲ ಬಿಟ್ಟಾಕಿ ನಾರ್ಮಲಾಗಿ ಇರಿ. ನಾವೇನು ತಗೊಂಡು ಬಂದಿಲ್ಲ ಭೂಮಿ ಮೇಲೆ, ನಾವೇನು ತಗೊಂಡೋಗಲ್ಲ ಹೋಗುವಾಗ. ನಾವೇನಾದರೂ ಗಳಿಸಿದರೆ ನಮ್ಮಂಥ ನಿಮ್ಮಂಥ ವ್ಯಕ್ತಿಗಳನ್ನೇ ಗಳಿಸ್ಬೇಕು ಭೂಮಿ ಮೇಲೆ, ಆಯಿತಾ? ಅವೆಲ್ಲ ತೆಗೆದಾಕಿ ತಲೆಯಿಂದ ನಾರ್ಮಲಾಗಿರ್ರಿ. ಎಲ್ಲರ ಲೈಫಲ್ಲೂ ಭಗವಂತ ಸುಮ್ಮನೆ ಭೂಮಿ ಮೇಲೆ ಜೀವನ ಮಾಡಿ ತಾವು ಮಾಡುವಂಥ, ನಾವು ಕಷ್ಟಪಡುವಂಥ ಮೊದಲೇ ಕಷ್ಟಪಟ್ಟು ಹೋಗಿದ್ದಾನೆ. ಅದನ್ನು ತೆಗೆದಾಕಿ. ಕೆಟ್ಟೋಗಿರುತ್ತೆ ತಲೆ, ಕೆಟ್ಟೋಗಿರುತ್ತೆ, ಆವತ್ತು ಲೈವ್ ಬರ್ತೀನಿ ಅನ್ಬೇಡಿ. ವಾಚಿಂಗ್ ಅವರ್ ಕಂಪ್ಲೀಟ್ ಆಗಲ್ಲ ನೋಡಿ. ನೀವು ಹತ್ತತ್ರ ಬಂದಿದ್ದೀರ ಅನಿಸುತ್ತೆ ಸಾವಿರ ಸಬ್ಸ್ಕ್ರೈಬರ್ಗೆ. ನಾ ಕೂಲಾಗಿರ್ರಿ, ಏನೂ ಆಗಲ್ಲ. ನಮ್ಮಷ್ಟು ಕಷ್ಟ ಏನಲ್ಲ ಗಂಡು ಮಕ್ಕಳಿಗೆ ಕಷ್ಟಗಳಲ್ಲ, ಹೆಣ್ಮಕ್ಳಿಗೆ ಕಷ್ಟ ಜಾಸ್ತಿ ಗೊತ್ತಾ? ಹೋದ್ರಾ? ನಾನು ಒಂದು ಮಿನಿಟ್ ಇರ್ತೀನಿ, ಹೋಗ್ತೀನಿ ಇವಾಗ. ನೀವು ಲೈವ್ ಮಾಡ್ಬೇಕು, ನಾವು ಮಾತಾಡೋದು ಕೇಳಬೇಕಲ್ಲ ನೀವು. ನನ್ನ ನೋಡ್ರಿ, ಹರ್ಷ ಬ್ರದರು ಮತ್ತು ಮುತ್ತಪ್ಪಣ್ಣ ಇವ್ರದ್ದು ಚಾನಲ್ ಇಲ್ಲ. ರೆಸ್ಟ್ ನಾನು ಲೈವ್, ನೀವು ಲೈವ್ ಮಾಡಬೇಕು, ಮಾಡಿ. ವಾಚಿಂಗ್ ಅವರ್ ಕಂಪ್ಲೀಟ್ ಆಗಲ್ಲ ಬ್ರದರ್, ನಿಜ ಕಂಪ್ಲೀಟ್ ಆಗಲ್ಲ ನೋಡಿ. ನೀನು ಇನ್ನೂ ಒಂದು ವರ್ಷ ಅದನ್ನು ನಾಲ್ಕು ಸಾವಿರ ಮಿನಿಟ್ ವರ್ಕ ಕವರ್ ಮಾಡೋಕ್ಕಾಗಲ್ಲ. ನಿನ್ನ ಫೇಸ್ ಏನು ತೋರ್ಸೋಕೆ ಹೋಗಬೇಡಿ, ಮಾತಾಡಿ, ಏನಾದರೂ ಹಾಕಿರ್ತಾರಲ್ಲ ಅದನ್ನ ಮಾತಾಡಿ, ಆಯಿತಾ? Okay, thank you so much brother. ನಂದು ಟೈಮ್ ಆಯಿತು, ಬರೋಣ. Okay, bye, take care.
ಬಾಯ್ ಮಾಡಿ.